ನಾವೀಗ ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಅತ್ಯಂತ ಪರ್ವತದ ತಪ್ಪಲಲ್ಲಿರುವ ಒಂದು ಭವ್ಯವಾದ ಆಧ್ಯಾತ್ಮಿಕ ತಾಣ, ಒಂದು ದರ್ಗಾದ ಪ್ರದೇಶದಲ್ಲಿದ್ದೇವೆ ನಾವು. ಅತ್ಯಂತ ಎತ್ತರದ ಪ್ರದೇಶದಲ್ಲಿ ಒಂದು ಒಳ್ಳೆ ಚಳಿ ಇರುವಂತಹ, ತಂಗಾಳಿ ಬೀಸುವಂತಹ ಒಂದು ಸ್ಥಳ. ಇಲ್ಲೊಂದು ಆಧ್ಯಾತ್ಮಿಕ ಪುರುಷರು ಬಹಳಷ್ಟು ಕಾಲ ಇಬಾದತ್ತುಗಳನ್ನು ಮಾಡಿ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿದ್ದಾರೆ. ಸಾವಿರಾರು ಜನರು ದಿನಾಲು ಇಲ್ಲಿಗೆ ಬರ್ತಾರೆ. ಬರುವವರಿಗೆಲ್ಲರಿಗೂ ಕೂಡ ಹೊಟ್ಟೆ ತುಂಬ ಊಟ, ಅತ್ಯಂತ ಉತ್ತಮವಾದ ಆಹಾರ ಲಂಗರ್ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಆ ಲಂಗರಿನ ಈ ಆಧ್ಯಾತ್ಮಿಕ ಪುರುಷರ ಬರಕತ್ತಾಗಿರಬಹುದು. ಈ ಪರ್ವತದ ತಪ್ಪಲಲ್ಲಿರುವ ಈ ಸಮೃದ್ಧಿ ಕಾಣುವಾಗ ಸಂತೋಷವಾಗ್ತಾ ಇದೆ. ಭವ್ಯವಾದ ದರ್ಗಾ ದರ್ಬಾರ್, ಸುಂದರವಾದ ಮಸೀದಿ, ಮಕ್ಕಳಿಗೆಲ್ಲ ಕುರ್ಆನ್ ಕಲಿಯುವ ದರ್ಸುಗಳು, ಲಂಗರಿಗೆ ಬೇಕಾದ ಸ್ಥಳಗಳು. ಮಾತ್ರವಲ್ಲ, ಇಲ್ಲಿನವರು ಹೇಳ್ತಾರೆ ಎಲ್ಲ ಧರ್ಮದವರು ಕೂಡ ಇಲ್ಲಿಗೆ ಬರ್ತಾರೆ ಅಂತ ಹೇಳಿ. ಎಲ್ಲ ಧರ್ಮದವರು ಕೂಡ ಇಲ್ಲಿ ಬಂದು ಊಟವನ್ನು ಸವಿಯುತ್ತಾರೆ. ಒಂದು ಈ ಪ್ರದೇಶದ ಒಂದು ಸರ್ವಧರ್ಮೀಯ ಸೌಹಾರ್ದತೆಯ ಕೇಂದ್ರ ಕೂಡ ಆಗಿದೆ ಇದು. ಮತ್ತೊಂದು ವೈಶಿಷ್ಟ್ಯತೆ ಅಂತ ಹೇಳಿದರೆ, ಇಲ್ಲಿ ನಿಂತಾಗಲೇ ಪಾಕಿಸ್ತಾನದ ಬಾರ್ಡರ್ ಇಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಪಾಕಿಸ್ತಾನದ ಪ್ರದೇಶಗಳು, ಅಲ್ಲಿನ ಮನೆಗಳು ಎಲ್ಲವೂ ಕೂಡ ಇಲ್ಲಿ ನಿಂತಲ್ಲೇ ತುಂಬ ಹತ್ತಿರದಲ್ಲೇ ನಮಗೆ ಕಾಣಲು ಸಾಧ್ಯವಾಗ್ತಾ ಇದೆ. ಅದರ ಬೇಲಿ, ಪಕ್ಕದಲ್ಲಿರುವ ಮಿಲಿಟರಿ ಸೈನಿಕರು ಎಲ್ಲವೂ ಕೂಡ ಇಲ್ಲಿ ನಮಗೆ ನಿಂತಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಒಂದು ಸುಂದರವಾದ ಪ್ರದೇಶ, ಜೀವನದಲ್ಲೊಮ್ಮೆ ನೋಡಬೇಕಾದ, ಅನುಭವಿಸಬೇಕಾದ, ಕಾಣಬೇಕಾದ ಒಂದು ಸುಂದರವಾದ ಪ್ರದೇಶ. ಬಹಳ ವರ್ಷವೇನೂ ಆಗಿಲ್ಲ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಆಧ್ಯಾತ್ಮಿಕ ಬದುಕಿಗೆ ಬೇಕಾಗಿ ಸೆಲೆಕ್ಟ್ ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಆ ಸಂದರ್ಭದಲ್ಲಾಗಿದೆ. ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಶಾಹಿ ಮೀರಾನ್ ಬಾಬಾರವರು ಮರಣ ಹೊಂದಿ ಸುಮಾರು ನಲವತ್ತು ವರ್ಷಗಳಷ್ಟೇ ಆಗಿದೆ. ಅಲ್ಲಾಹು ಆ ಮಹಾತ್ಮರ ಬರಕತ್ತಿನಿಂದ ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು, ಸಂತೋಷವನ್ನು, ಆರೋಗ್ಯವನ್ನು ಅಲ್ಲಾಹು ತಾಲ ಕರುಣಿಸಲಿ. ಅಸ್ಸಲಾಮು ಅಲೈಕುಮ್.